ಇಂದು ಮೇ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ತೈದು. ಧಾರಣೆಗಾಗಿ ಮುಖ್ಯ ಸಾರ, ಸರಳ ವಿವರಣೆ. ಪ್ರತಿದಿನ ಆಧ್ಯಾತ್ಮಿಕ ಪ್ರಯತ್ನದಲ್ಲಿ ತೊಡಗಿಸಿಕೊಳ್ಳಿ. ನಾವು ಜಗತ್ತಿನಲ್ಲಿ ಹಣಕ್ಕಾಗಿ ಕೆಲಸ ಮಾಡುವಂತೆಯೇ ನಮ್ಮ ಆಧ್ಯಾತ್ಮಿಕ ಆದಾಯಕ್ಕಾಗಿ, ಅಂದರೆ ನಮ್ಮ ಭವಿಷ್ಯದ ಜನ್ಮಕ್ಕಾಗಿ ಸದ್ಗುಣಗಳು, ಶುದ್ಧತೆ ಮತ್ತು ಒಳ್ಳೆಯ ಕಾರ್ಯಗಳನ್ನು ನಿರ್ಮಿಸಿಕೊಳ್ಳಲು ನಾವು ಕೆಲಸ ಮಾಡಬೇಕು. ಸೋಮಾರಿಯಾಗಬೇಡಿ ಅಥವಾ ಅಸಡ್ಡೆ ತೋರಬೇಡಿ. ಈ ಮನೋಭಾವವು ನಮ್ಮನ್ನು ಪ್ರಯತ್ನ ಮಾಡುವುದನ್ನು ತಡೆಯುತ್ತದೆ. ನಾವು ವೈಯಕ್ತಿಕ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು ಮತ್ತು ಮುಂದುವರಿಯುತ್ತಲೇ ಇರಬೇಕು. ದಿನದ ಕೊನೆಯಲ್ಲಿ ನಿಮ್ಮ ಕ್ರಿಯೆಗಳ ಬಗ್ಗೆ ಪ್ರಾಮಾಣಿಕವಾಗಿ ಚಿಂತಿಸಿ. ನೀವು ಯಾರನ್ನಾದರೂ ನೋಯಿಸಿದ್ದೀರಾ? ನೀವು ತಪ್ಪು ಮಾಡಿದ್ದೀರಾ? ಅದನ್ನು ನಿಮ್ಮ ಮನಸ್ಸಿನಲ್ಲಿ ಅಥವಾ ಡೈರಿಯಲ್ಲಿ ಬರೆದಿಟ್ಟುಕೊಳ್ಳಿ. ನಿಮ್ಮ ತಪ್ಪುಗಳ ಬಗ್ಗೆ ಶಿವಬಾಬಾ ಅವರೊಂದಿಗೆ ನಿಜವಾದ ಹೃದಯದಿಂದ ಮಾತನಾಡಿ. ಏನನ್ನೂ ಮರೆ ಮಾಡಬೇಡಿ. ನಾವು ಪ್ರಾಮಾಣಿಕರಾಗಿರುವಾಗ ಬಾಬಾ ನಮ್ಮನ್ನು ಗುಣಪಡಿಸುತ್ತಾರೆ. ಪ್ರಾಮಾಣಿಕರಾಗಿ ಉಳಿಯುವ ಮೂಲಕ ಮತ್ತು ಬಾಬಾ ಅವರನ್ನು ನೆನಪಿಸಿಕೊಳ್ಳುವ ಮೂಲಕ ನಿಮ್ಮ ಅಂತರಂಗವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಆತನನ್ನು ಸ್ಮರಿಸುವ ಮೂಲಕ ನಿಮ್ಮ ಹಿಂದಿನ ತಪ್ಪುಗಳು, ಪಾಪಗಳು ಅಥವಾ ಕರ್ಮದ ಖಾತೆಗಳು ಇತ್ಯರ್ಥವಾಗುತ್ತವೆ ಮತ್ತು ನಿಮ್ಮ ಆತ್ಮವು ಹಗುರವಾಗಿರುತ್ತದೆ ಮತ್ತು ಪರಿಶುದ್ಧವಾಗುತ್ತದೆ. ವರದಾನ, ಸರಳ ವಿವರಣೆ. ಪ್ರತಿಯೊಂದು ಮಗುವು ಜಗತ್ತಿಗೆ ಸಹಾಯ ಮಾಡುವ ಜವಾಬ್ದಾರಿಯ ವಿಶೇಷ ಕಿರೀಟವನ್ನು ಹೊಂದಿದೆ ಮತ್ತು ಶಿವ ತಂದೆಯ ಹೃದಯದಲ್ಲಿ ಸಿಂಹಾಸನವನ್ನು ಹೊಂದಿದೆ. ನೀವು ಇದನ್ನು ನೆನಪಿಸಿಕೊಂಡಾಗ ನೀವು ಸಹಜವಾಗಿಯೇ ಕಷ್ಟಪಡದೆಯೇ ಶಿವ ತಂದೆಯ ಸಂಪರ್ಕದಲ್ಲಿರುತ್ತೀರಿ. ಯೋಗವು ಒಂದು ಕೆಲಸವೆಂದು ಭಾವಿಸುವುದಿಲ್ಲ, ಏಕೆಂದರೆ ನೀವು ಬಾಬಾಗೆ ಹತ್ತಿರವಾಗಿದ್ದೀರಿ ಮತ್ತು ಯಾವಾಗಲೂ ಅವರಿಂದ ಸಂತೋಷ ಮತ್ತು ಶಾಂತಿಯಿಂದ ತುಂಬಿರುತ್ತೀರಿ. ನಿಮ್ಮ ಹೃದಯ ತುಂಬಿದಾಗ ನೆನಪು ಸ್ವತಃ ಸಂಭವಿಸುತ್ತದೆ. ಆದ್ದರಿಂದ ಯಾವಾಗಲೂ ನೆನಪಿಡಿ, ನೀವು ಬಾಬಾ ಅವರ ಹೃದಯದಲ್ಲಿ ಒಂದು ಪ್ರಮುಖ ಕರ್ತವ್ಯ ಮತ್ತು ವಿಶೇಷ ಸ್ಥಾನವನ್ನು ಹೊಂದಿರುವ ರಾಜ ಆತ್ಮ. ಆಗ ಯೋಗವು ತುಂಬಾ ಸುಲಭ ಮತ್ತು ನೈಸರ್ಗಿಕವಾಗುತ್ತದೆ. ಸ್ಲೋಗನ್: ಸರಳ ಬುದ್ಧಿಯಿಂದ ನಿಮ್ಮ ಯೋಚನೆಗಳನ್ನು ಕಾರ್ಯರೂಪದಲ್ಲಿ ತನ್ನಿ, ಅದರಲ್ಲಿ ಸಫಲತೆ ಸಮಾವೇಶವಾಗಿದೆ. ನಿಮ್ಮ ಸರಳ ಮತ್ತು ಸ್ಪಷ್ಟ ಮನಸ್ಸನ್ನು ಬಳಸಿಕೊಂಡು ನಿಮ್ಮ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತನ್ನಿ, ಏಕೆಂದರೆ ನೀವು ಹಾಗೆ ಮಾಡಿದಾಗ ಯಶಸ್ಸು ಸ್ವಾಭಾವಿಕವಾಗಿಯೇ ಬರುತ್ತದೆ. ಕೇವಲ ಯೋಜನೆಗಳನ್ನು ಮಾಡುತ್ತಲೇ ಇರಬೇಡಿ. ಶುದ್ಧ ಮತ್ತು ಕೇಂದ್ರೀಕೃತ ಬುದ್ಧಿಶಕ್ತಿಯೊಂದಿಗೆ ಪ್ರಾಯೋಗಿಕ ರೀತಿಯಲ್ಲಿ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿ. ನಿಮ್ಮ ಮನಸ್ಸು ಪ್ರಾಮಾಣಿಕವಾಗಿ ಮತ್ತು ಗೊಂದಲದಿಂದ ಮುಕ್ತವಾಗಿದ್ದಾಗ ನಿಮ್ಮ ಪ್ರಯತ್ನಗಳು ಉತ್ತಮ ಫಲಿತಾಂಶಗಳನ್ನು ತರುತ್ತವೆ. ಓಂ ಶಾಂತಿ.